ನೂತನವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷರಾಗಿ ಮರ್ಲಳ್ಳಿ ರವಿಕುಮಾರ್ ಅವರನ್ನು ಆಯ್ಕೆ ಮಾಡಲಾಯಿತು. ಪಟ್ಟಣದ ನುಂಕೆಮಲೆ ಸಿದ್ದೇಶ್ವರ ಸಮುದಾಯ ಭವನದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕಿನ ಅಧ್ಯಕ್ಷರಾಗಿ ಮರ್ಲಳ್ಳಿ ರವಿಕುಮಾರ್, ಉಪಾಧ್ಯಕ್ಷರಾಗಿ ಬೆಳವಿನ ಮರದ ಹಟ್ಟಿ ಬಸವರಾಜ್, ಪ್ರಧಾನ ಕಾರ್ಯದರ್ಶಿಯಾಗಿ ಪಿಟಿ ಹಟ್ಟಿ ಈರಣ್ಣ, ಕಾರ್ಯದರ್ಶಿಯಾಗಿ ಕೋನಸಾಗರ ಪ್ರಕಾಶ್, ಉಪಾಧ್ಯಕ್ಷರಾಗಿ ಶಿವಾನಂದಪ್ಪ, ಸಹ ಕಾರ್ಯದರ್ಶಿಯಾಗಿ ಪಿಟಿ ಹಟ್ಟಿ ಗೋಪಾಲ್, ಖಜಾಂಚಿಯಾಗಿ ನಿಂಗಣ್ಣನವರನ್ನು ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದ ಡಿಎಸ್ ಮಲ್ಲಿಕಾರ್ಜುನ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆರ್ ಬಿ ನಿಜಲಿಂಗಪ್ಪ, ರಾಜ್ಯ ಕಾರ್ಯಾಧ್ಯಕ್ಷರಾದ ಈಚಲಘಟ್ಟದ ಸಿದ್ದವೀರಪ್ಪನವರ ಸಮ್ಮುಖದಲ್ಲಿ ನೂತನವಾಗಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಡಿಎಸ್ ಮಲ್ಲಿಕಾರ್ಜುನ, ಪ್ರಧಾನ ಕಾರ್ಯದರ್ಶಿ ನಿಜಲಿಂಗಪ್ಪ, ಹೊಳಲ್ಕೆರೆ ಬಸವರಾಜಪ್ಪ ಮತ್ತು ರಾಜ್ಯ ಕಾರ್ಯಾಧ್ಯಕ್ಷರಾದ ಈಚಲಘಟ್ಟದ ಸಿದ್ದವೀರಪ್ಪನವರು ಮತ್ತು ಈ ಭಾಗದ ಅನೇಕ ರೈತರು ಇನ್ನೂ ಹಲವರು ಉಪಸ್ಥಿತರಿದ್ದರು.
ಕೃಷಿಯನ್ನ ವಿನಾಶದ ಕಡೆಗೆ ಕರ್ಕೊಂಡು ಬಂದು ನಿಲ್ಲಿಸಿದೆ. ಯಾವುದು ಕೃಷಿಗೆ ಬೇಕಾಗಿಲ್ವೋ ಅದನ್ನ ಶೃಂಗಾರ ಮಾಡಿ ಬಹಳ ವೈಭವೋಪೇತವಾಗಿ ನಮ್ಮ ಮುಂದೆ ತಂದು ನಿಲ್ಲಿಸಿ ನಮ್ಮನ್ನೆಲ್ಲ ಮಾನಸಿಕವಾಗಿ ಪರಿವರ್ತನೆಯನ್ನ ಮಾಡಿ ವಿಷವನ್ನ ಕೊಡುವಂತಹ ಕೆಲಸವನ್ನ ಸರ್ಕಾರಗಳು ಈಗಲೇ ತನಕ ಮಾಡಿದ್ದಾವೆ. ಮತ್ತೆ ಎಲ್ಲ ವಿಜ್ಞಾನಿಗಳು ಕೂಡ, ಎಲ್ಲ ವಿಜ್ಞಾನಿಗಳು ಅಂತ ಹೇಳಿದ್ರೆ ಜೀವಶಾಸ್ತ್ರದ ವಿಜ್ಞಾನಿಗಳು ಅವರೆಲ್ಲರೂ ಕೂಡ ಕೃಷಿಗೆ ವಿಷವನ್ನ ಉಣಿಸುವಂತ ಕಾರ್ಯಕ್ರಮವನ್ನ ಕೈಗೆತ್ತಿಕೊಂಡಿದ್ದಾರೆ. ಅದರ ಪರಿಣಾಮ ನನ್ನ ಕೃಷಿ ಯಾವುದು, ನಾನು ಏನು ಕೃಷಿಯನ್ನ ಮಾಡಬೇಕಾಗಿತ್ತು, ಯಾವುದು ಕೃಷಿಗೆ, ಭೂಮಿಗೆ, ಜೀವಿಗಳಿಗೆ, ನನ್ನ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಾವು ತಿಳ್ಕೊಂಡಿದ್ವಿ. ನಮ್ಮ ಪುರಾತನ ಕಾಲದಿಂದ ನಮ್ಮ ಹಿರಿಯರೆಲ್ಲ ಏನು ಮಾರ್ಗ ಹಾಕೊಂಡು ಬಂದಿದ್ರು ಅದನ್ನೆಲ್ಲ ಮರೆಸ್ಬಿಟ್ರಿ. ಇವತ್ತು ಸಾವಯವ ಕೃಷಿ ಅಂದ್ರೆ ಹೆಂಗ್ ಮಾಡ್ಬೇಕು ಅನ್ನೋ ಸ್ಥಿತಿ ನಿರ್ಮಾಣ ಆಗಿದೆ ಹಳ್ಳಿಗಳಲ್ಲಿ, ಗೊತ್ತಲ್ವಾ? ಸಾವಯವ ಕೃಷಿ ಮಾಡೋದು, ಸಹಜ ಕೃಷಿ ಮಾಡೋದು ಅಂತೇಳಿದ್ರೆ ಹೆಂಗ್ ಮಾಡ್ಬೇಕು ಅದನ್ನ ಅನ್ನೋ ಸ್ಥಿತಿ ಬಂದಿದೆ. ಅಂದ್ರೆ ರಾಸಾಯನಿಕವನ್ನ ಬಳಸಿದ್ರೆ ಕೃಷಿ ಅನ್ನೋ ಮನೋಸ್ಥಿತಿಗೆ ನಮ್ಮನ್ನ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಇದ್ರ ಪರಿಣಾಮ ಏನಾಗಿದೆ, ಈ ರಾಸಾಯನಿಕ ಕೃಷಿಗೆ ಬರುವುದಕ್ಕಿಂತ ಹಿಂದೆ ಸುಮಾರು ಅರವತ್ತು ವರ್ಷಗಳ ಹಿಂದೆ ರೈತರು ಏನು ಸಂಪೂರ್ಣವಾಗಿ ನಮ್ಮ ಪರಂಪರಾಗತ
ಜನ್ಮ ಕೊಟ್ಟಂತ ತಾಯಂದ್ರಿಗೂ ಎಲ್ಲರಿಗೂ ಕೂಡ ನಾವು ಮಾಡೋಣ. ಆಮೇಲೆ ಮತ್ತೊಂದು ಹೇಳ್ತೀನಿ, ನಾಳೆ ದಿವಸ ಅದು ಹೇಳ್ತಾರೆ ನಮ್ಮ ಕಾರ್ಯಾಧ್ಯಕ್ಷ, ನಾಳೆ ಇದು ಇಡೀ ಚಿತ್ರದುರ್ಗ ಜಿಲ್ಲೆನೇ ಬಂದೈತೆ. ಯಾತಕ್ಕೋಸ್ಕರ? ನೀರಿಗೋಸ್ಕರ, ಭದ್ರಾ ನೀರಿಗೋಸ್ಕರ. ಯಾಕೆ ಒಬ್ಬರ ಮೇಲೆ ಒಬ್ಬರು ತಾರತಮ್ಯ ಮಾಡಿ ಹಣ ಬಿಡುಗಡೆ ಮಾಡಲಿ ಎಂಬ ವಿಚಾರವನ್ನು ನಮ್ಮ ಕಾರ್ಯಾಧ್ಯಕ್ಷ ಹೇಳ್ತಾರೆ, ಜಿಲ್ಲಾಧ್ಯಕ್ಷ ಮಾತಾಡಲಿದ್ದಾರೆ.
ಆ ಕಾರಣಕ್ಕೋಸ್ಕರ ಇವೆಲ್ಲರಿಂದ ಶಿಸ್ತಿನಿಂದ ಈ ಸಂಘಟನೆಯನ್ನು ಬೆಳೆಸಲಿ. ಇನ್ನು ಬಹಳಷ್ಟು ಕೆಲಸಗಳು ಮಾಡೋದಾದ್ರೆ ನಾವಲ್ಲಿ ಇದ್ರೂ ಕೂಡ ಮೊಳಕಾಲ್ಮೂರಾಗ ಏನೇನು ಆಗ್ಬೇಕು, ಏನ್ ಬಿಡಬೇಕು, ಏನೇನು ತೊಂದರೆ ಆಗ್ತಾ ಇದೆ ಎಂಬುದು ಕೂಡ ನಮ್ಮ ತಲೆಯಲ್ಲಿ ಭಗವಂತ ಕೊಟ್ಟಿದ್ದಾನೆ. ನಾವು ನೀವೆಲ್ಲರೂ ಸೇರಿ ಒಳ್ಳೆ ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಸಹಕರಿಸಬೇಕು. ಇದು ಸಂಘಟನೆ ಯಾರ ಆಸ್ತಿನಲ್ಲ, ನಮ್ಮ ರೈತ ಕುಲದ ಆಸ್ತಿ ಇದು. ಇದು ಸಾಂಕೇತ. ಇದನ್ನು ಬಳಸೋದ್ರ ಮೂಲಕ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತೇಳಿ ಇಲ್ಲಿಯವರೆಗೂ ಮಾತಾಡಲು ಅವಕಾಶ ಕೊಟ್ಟು
ಅವರ ಕಚೇರಿ ಮುಂದೆ ನಾವು ಒಂದು ಐದು ಸಾವಿರದ ಮುನ್ನೂರು ಕೋಟಿ ತಕ್ಷಣ ಬಿಡುಗಡೆ ಮಾಡಿ ಅದು ರಾಷ್ಟ್ರೀಯ ಯೋಜನೆಯನ್ನು ಕಳೆದ ಬಜೆಟ್ನಲ್ಲಿ ಬಿಡುಗಡೆ ಮಾ ಘೋಷಣೆ ಮಾಡಿದಂತ ಹಣವನ್ನು ಬಿಡುಗಡೆ ಮಾಡಿ ಆ ರಾಷ್ಟ್ರೀಯ ಯೋಜನೆಯನ್ನು ಘೋಷಣೆ ಮಾಡಿ ತಕ್ಷಣ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಬೇಕಂತ ನಾವು ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಾ ಇದೀವಿ. ಅದಕ್ಕೂ ನೀವು ಸಹಕಾರ ಕೊಡಬೇಕು. ಮತ್ತೆ ಇವತ್ತು ಏನು ಸರ್ಕಾರಗಳು ಇವತ್ತು ರೈತರಿಗೆ ಬೆಳೆ ಪರಿಹಾರವನ್ನು ಎರಡ್ ಸಾವಿರ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೆ. ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಇವತ್ತು ಎರಡ್ ಸಾವಿರ ರೂಪಾಯಿ ಏನಕ್ಕೆ ಬರುತ್ತೆ? ಇವತ್ತು ಇವತ್ತು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ರೈತರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಿ ಆ ಗಂಭೀರವಾಗಿರ್ತಕ್ಕಂಥ ಪರಿಹಾರಗಳನ್ನು ಕೊಡಬೇಕು. ಇವತ್ತು ಎರಡ್ ಸಾವಿರ ರೂಪಾಯಿ ಕೊಟ್ರೆ ಅದು ಏನಕ್ಕೂ ಸಾಲದು ಇವತ್ತು. ಮತ್ತೆ ಅದೇ ರೀತಿ ಇವತ್ತು ಫಸಲ್ ಬಿಮಾ ಯೋಜನೆ ಆಗಲಿ, ಬೆಳೆ ಬೆಳೆ ಕಟ್ಟಿದಂತ ರೈತರಿಗೆ ಇವತ್ತು ಬರಗಾಲ ಘೋಷಣೆ ಆಗಿ ತಕ್ಷಣ ಇವತ್ತು ಇಪ್ಪತ್ತೈದು ಪರ್ಸೆಂಟ್ ಬೆಳೆ ವಿಮೆ ಬಿಡುಗಡೆ ಮಾಡಬೇಕಾಗಿತ್ತು. ಆದ್ರೆ ಈ ಸರ್ಕಾರಗಳು ಯಾಕೆ ಈ ತರ ಆಗ್ತಾ ಇದಾವೋ ಗೊತ್ತಿಲ್ಲ. ನಾವು ಇದನ್ನ ನಿರಂತರವಾಗಿ ನಾವು ಹೋರಾಟ ಮಾಡಬೇಕು, ಮತ್ತೆ ಶೀಘ್ರ ಉಗ್ರವಾದ ಹೋರಾಟವನ್ನು ಮಾಡಬೇಡ ಮಾಡ್ಬೇಕಂತ ಹೇಳಿ ನಾನು ನಿಮ್ಮೆಲ್ಲರಿಗೂ ನಾವು ಕರೆ ಕೊಡ್ತಾ ಇದೀವಿ. ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸ್ಬಿಟ್ಟು ಎಲ್ಲ ಒಳ್ಳೆ ಹೋರಾಟಕ್ಕೆ ನಾವು ಆ ಬದ್ಧರಾಗಬೇಕು. ಮತ್ತೆ ಇವತ್ತೇನು ಒಳ್ಳೆ ಸುದಿನ ಇವತ್ತು ನಮ್ಮ ಎಲ್ಲಾ ನಮ್ಮ ಇವತ್ತು ನಾವು ಏನು ಧಾರ್ಮಿಕ ಭಾವನೆಗಳಿಗೆ ನಾವು ಎಷ್ಟು ನಾವು ಬೆಲೆ.
ಹುಟ್ಟಿದಂತರ ಆರು ಜನ ಕೂಡ ಇದೇ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಂತರ ಅವರು. ಸರ್ಕಾರ ಬಂದು ಎಂಟು ತಿಂಗಳಾಗಿದೆ, ಬರ ಬಂದಿದೆ, ಕುಡಿಯಕ್ಕೆ ನೀರಿಲ್ಲ. ನಾಳೆ ದಿವಸ ನಾವು ಬೀದಿಗಿಳಿದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಬಂದ್ ಮಾಡಿ ರೈತರು ಚಳವಳಿ ಮಾಡ್ತೀವಿ ಅಂದ್ರೆ ಆರು ಜನ ಶಾಸಕರು ಕೂಡ ನಾಚಿಕೆ ಆಗ್ಬೇಕು. ಇವತ್ತೇನಾದ್ರೂ ನಮ್ಮ ಮತವನ್ನು ತಗೊಂಡು ನಾವು ಈ ಗಂಡು ಮೆಟ್ಟಿನಾಡು ಈ ಚಿತ್ರದುರ್ಗದಲ್ಲಿ ಹುಟ್ಟಿದೀವಿ, ಈ ಜಿಲ್ಲೆಗೋಸ್ಕರ ಕೆಲಸ ಮಾಡ್ಬೇಕೆಂಬ ಅಭಿಮಾನನೂ ಅವ್ರಿಗಿರ್ಬೇಕು. ಅವ್ರಿಗೇನು ಗೌರವ ಇದ್ರೆ ನಾಳೆನೇ ನಮ್ಮ ಜೊತೆಗೆ ಬಂದು ಪಣ ತೊಟ್ಟು ನಮ್ಮ ಚಳವಳಿಯಲ್ಲಿ ಭಾಗವಹಿಸಬೇಕು. ನಾಳೆ ದಿನ ಭದ್ರಾ ಮೇಲ್ದಂಡೆಗೋಸ್ಕರವಾಗಿ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ಬೇಕಂತೇಳಿ ಒತ್ತಾಯ ಒತ್ತಾಯ ಮಾಡೋದ್ರ ಮೂಲಕ ಸುಮಾರು ಎರಡೂವರೆ ದಶಕ ಅಂದ್ರೆ ಇಪ್ಪತ್ತೈದು ವರ್ಷ ಮೇಲಾಯ್ತು. ನಾವು ಮೊಟ್ಟ ಮೊದಲಿಗೆ ಮೊಳಕಾಲ್ಮೂರಿಂದ ಪಾದಯಾತ್ರೆ ಮಾಡ್ಕೊಂಡು ಇಪ್ಪತ್ತೈದು ವರ್ಷ ಹಿಂದೆ ಇಲ್ಲೇವರೆಗೂ ಆ ಯೋಜನೆಗೆ ಯಾವೇ ಸರ್ಕಾರ ಕೂಡ ಗಮನ ಹರಿಸಿಲ್ಲ. ನಾವು ಇವತ್ತಿನ ದಿವಸ ಕುಡಿಯಕ್ಕೆ ನೀರಿಲ್ದಲೆ, ಬೆಳೆಗೆ ನೀರಿಲ್ದಲೆ ಒಣಗಿಸ್ಕೊಂಡು ಸಾಲಗಾರರಾಗಿ ಸುಮಾರು ಈ ಸರ್ಕಾರ ಬಂದು ಈಚೆಗೆ ಎರಡು ಸಾವಿರದಿಂದ ಮೂರು ಸಾವಿರ ಜನ ಆತ್ಮಹತ್ಯೆ ಮಾಡ್ಕೊಂಡು ವಿಷ ಹಾಕಿ ನೇಣು ಹಾಕೊಂಡು ಸತ್ತಿದ್ದಾರೆ. ಸರ್ಕಾರಕ್ಕೆ ಇದು ತಲೆಯಲ್ಲಿ ಹೋಗ್ಬೇಕು. ಹುಡುಗಾಟಿಕೆ ಮಾತಲ್ಲಿದು. ರೈತರು ಬೀದಿಗಿಳಿದ್ರೆ ಏನಾಗೋ ಸರ್ಕಾರ ಎಂಬುದು ಕೂಡ ಎಚ್ಚರ ವಹಿಸಬೇಕು.
ಈ ಜಿಲ್ಲೆ ಇರತಕ್ಕಂಥ ಆರು ಶಾಸಕರು ಕೂಡ ಇವತ್ತು ಜ್ಞಾನೋದಯ ಆಗ್ಬೇಕು. ನಾವು ಈ ಜಿಲ್ಲೆಗೆ ಹುಟ್ಟಿದ್ವಿ, ನಾವು ರೈತರ ಮಧ್ಯೆ ಬೆಳೆದಿದ್ದೀವಿ, ನಮಗೆ ಗೌರವ ಬೇಕು, ನಮಗೆ ಒಂದು ಸ್ಥಾನ ಬೇಕು, ನಮಗೆ ಮರ್ಯಾದೆ ಬೇಕೆಂಬುದಾದ್ರೆ ಆರು ಜನ ಶಾಸಕರು ಕೂಡ ನಾಳೆ ಬಂದು ನಮ್ಮ ಜೊತೆಗೆ ಭಾಗವಹಿಸಿ ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ, ಚಿತ್ರದುರ್ಗ ನೀರು ಹರಿಯುವಂತದ್ದಕ್ಕೆ ಇವತ್ತು.
Bureau report P M Gangadhar, Bharat Vaibhav news, Molakalmuru.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.